ಹಾಯ್ ಸ್ನೇಹಿತರೆ, ನಮಸ್ತೆ. gowri informationಗೆ ಸ್ವಾಗತ. ನಾನಿವತ್ತೊಂದು ಮನಿ ಸೇವಿಂಗ್ ಟಿಪ್ಸ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. 5 ವರ್ಷದಲ್ಲಿ 11ರಿಂದ 12 ಲಕ್ಷ ರೂಪಾಯಿನ ಸೇವ್ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಗೆ ಯಾವ ಥರ ಆದರೂ ಸೇವಿಂಗ್ಸ್ ಟಿಪ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ನನ್ನ ಕೈಯಲ್ಲಾದರೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ನಾವು 11ರಿಂದ 12 ಲಕ್ಷ ರೂಪಾಯಿ ಸೇವ್ ಮಾಡಬೇಕು 5 ವರ್ಷದಲ್ಲಿ ಅಂದರೆ ನಾವು 12ರಿಂದ 15,000 ರೂಪಾಯಿ ಸೇವ್ ಮಾಡಲೇಬೇಕು ಸ್ನೇಹಿತರೆ. ಮಂತ್ಲಿ 12,000 to 15,000 ನಾವು ಸೇವ್ ಮಾಡಲೇಬೇಕು. ಈ ಸೇವಿಂಗ್ಸ್ನ ಡಿವೈಡ್ ಮಾಡಿಕೊಂಡು ಸೇವ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದು ಎರಡು ಥರ RD ಹಾಕ್ಕೊಬೇಕು. ನಾನು ಇವಾಗ ಜಸ್ಟ್ ಎಕ್ಸಾಂಪಲ್ ಅಷ್ಟೇ ಸ್ನೇಹಿತರೆ ಕೊಡೋದು, ನೀವು ಇದೇ ಥರ ಫಾಲೋ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಜಸ್ಟ್ ಎಕ್ಸಾಂಪಲ್, ನಿಮ್ಗೆ ಈ ಮೆಥಡ್ ಇಷ್ಟ ಆಯಿತು ಅಂದರೆ ಫಾಲೋ ಮಾಡಿ, ಇಲ್ಲ ನೀವು ನಿಮ್ಗೆ ಯಾವ ಥರ ಬರುತ್ತೋ ಆ ಥರ ಫಾಲೋ ಮಾಡಿ ಸ್ನೇಹಿತರೆ. ಎರಡು RD ಹಾಕ್ಕೊಬೇಕು. ಮೊದಲನೇದು ಒಂದು RD ಬಂದು ಪೋಸ್ಟ್ ಆಫೀಸಲ್ಲಿ, ಇನ್ನೊಂದು RD ಬಂದು ಬ್ಯಾಂಕಲ್ಲಿ. ಇದು ಯಾಕಪ್ಪ ಅಂದರೆ ಡಿವೈಡ್ ಮಾಡಿ ಎಮರ್ಜೆನ್ಸಿಗೆ ನಮ್ಮ ಅಮೌಂಟ್ ಬೇಕು ಅಂದರೆ ತೊಗೊಳ್ಳೋದಕ್ಕೆ ಬ್ಯಾಂಕಲ್ಲಿ ನಮಗೆ ಯಾವುದೇ ಫಂಡು, ಯಾವುದೇ ಎಮರ್ಜೆನ್ಸಿಗೆ ನಾವು ಎತ್ಕೊಂಡ್ವಿ ಅಂದರೆ ಯಾವುದೇ ರೀತಿಯ ಫೈನ್ ಇಲ್ದಿರ, ಚಾರ್ಜಸ್ ಇಲ್ದಿರ ನಾವು ತೊಗೊಬೋದು ಸ್ನೇಹಿತರೆ. ಯಾವಾಗ ಬೇಕಾದರೂ ತೊಗೊಬೋದು. ಬಟ್ ಪೋಸ್ಟ್ ಆಫೀಸಲ್ಲಿ ಆ ಆಪ್ಷನ್ ಇಲ್ಲ. ನಾವು 5 ವರ್ಷಕ್ಕೆ ಹಾಕಿದ್ವಿ ಅಂದರೆ 5 ವರ್ಷಕ್ಕೆ ಎತ್ಕೊಬೇಕು ಮೆಚುರಿಟಿ ಅಮೌಂಟ್. ಹಂಗೇನಾದರೂ ನಾವು ಎತ್ಕೋತೀವಿ ಅಂದರೆ ಅದಕ್ಕೆ ಚಾರ್ಜಸ್ ಹಾಕಲೇಬೇಕು ಸ್ನೇಹಿತರೆ, ಚಾರ್ಜಸ್ ನಾವು ಕಟ್ಟಬೇಕಾಗುತ್ತೆ. ಸೊ ಹಾಗಾಗಿ ನಾನು ಡಿವೈಡ್ ಮಾಡಿ ಪೋಸ್ಟ್ ಆಫೀಸಲ್ಲಿ ಒಂದು, ಬ್ಯಾಂಕಲ್ಲಿ ಒಂದು RD ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಪೋಸ್ಟ್ ಆಫೀಸಲ್ಲಿ ಒಂದು 5,000 ನಾವು ಹಾಕ್ತೀವಿ ಅಂದರೆ 60 ತಿಂಗಳಿಗೆ 3 ಲಕ್ಷ ರೂಪಾಯಿ ಆಗುತ್ತೆ ಸ್ನೇಹಿತರೆ. 3 ಲಕ್ಷ ಆಗುತ್ತೆ. ಒಂದು ಇಂಟ್ರೆಸ್ಟ್ ಎಲ್ಲ ಸೇರಿ ಒಂದು 62,000 ಇಂಟ್ರೆಸ್ಟ್ ಬಂತು ಅಂದರೆ 3,62,000 5 ಇಯರ್ಸ್ಗೆ ಮೆಚುರಿಟಿ ಅಮೌಂಟ್ ನಮ್ಗೆ ಇಷ್ಟು ಸಿಗುತ್ತೆ ಸ್ನೇಹಿತರೆ. ಅದೇ ಬ್ಯಾಂಕಲ್ಲಿ ನಾವು ಹಾಕಿದ್ವಿ ಅಂದರೆ 5,000 ರೂಪಾಯಿ 60 ತಿಂಗಳಿಗೆ 3 ಲಕ್ಷನೇ ಕಟ್ಟಿರ್ತೀವಿ, ಅದೊಂದು 56,000. ಅಂದರೆ ಬ್ಯಾಂಕಲ್ಲಿ ಇಂಟ್ರೆಸ್ಟ್ ಕಡಿಮೆ ಇದೆ, ಪೋಸ್ಟ್ ಆಫೀಸ್ಗೆ ಕಂಪೇರ್ ಮಾಡಿದ್ರೆ ಬ್ಯಾಂಕಲ್ಲಿ ಸ್ವಲ್ಪ ಕಡಿಮೆನೇ. ಹಂಗಾಗಿ ಬಟ್ ಏನಂದರೆ ಬ್ಯಾಂಕಲ್ಲಿ ಎಮರ್ಜೆನ್ಸಿಗೆ ನಾವು ತೊಗೊಬೋದು. ಬ್ಯಾಂಕಲ್ಲಿ ನಮ್ಗೆ ಇಂಟ್ರೆಸ್ಟ್ ಒಂದು 56,000 ಬಂತು ಅಂದರೆ 3,56,000 ನಮ್ಮ ಬ್ಯಾಂಕಲ್ಲಿ ಮೆಚುರಿಟಿ ಅಮೌಂಟ್ ಬರುತ್ತೆ ಸ್ನೇಹಿತರೆ. ನಮ್ಮ ಹತ್ರ ಏನಾದರೂ ಒಂದು 50,000 1 ಲ್ಯಾಕ್ ಅಮೌಂಟ್ ಇತ್ತು ಅಂದರೆ ಫಿಕ್ಸ್ಡ್ ಡೆಪಾಸಿಟ್ ಇಟ್ಕೋತೀವಿ ಸ್ನೇಹಿತರೆ. ಫಿಕ್ಸ್ಡ್ ಡೆಪಾಸಿಟ್ ಇಟ್ಟಾಗ ಏನಾಗುತ್ತೆ ಅಂದರೆ ಫಿಕ್ಸ್ಡ್ ಡೆಪಾಸಿಟ್ ಬಂದು ಬ್ಯಾಂಕಲ್ಲಿ ಮಾತ್ರನೇ ಇರೋದು. 5 ಇಯರ್ಸ್ಗೆ ನಾವು ಫಿಕ್ಸ್ಡ್ ಡೆಪಾಸಿಟ್ ಇವಾಗ 1 ಲ್ಯಾಕ್ ರುಪಿ ಇತ್ತು ಅಂದರೆ 5 ಇಯರ್ಸ್ಗೆ ನಾವು ಇಟ್ವಿ ಅಂದರೆ ನಮ್ಗೆ ಮೆಚುರಿಟಿ ಅಮೌಂಟು 1,60,000 ರುಪೀಸ್ ಬರುತ್ತೆ ಸ್ನೇಹಿತರೆ, ಇಂಟ್ರೆಸ್ಟು ಸೇರಿಸಿ. ಈಗ ಫಿಕ್ಸ್ಡ್ ಡೆಪಾಸಿಟ್ ನಾವು ಬ್ಯಾಂಕಲ್ಲಿ ಇಟ್ವಿ ಅಂದರೆ ಅದರಲ್ಲಿ ಎರಡು ಟೈಪ್ ಫಿಕ್ಸ್ಡ್ ಡೆಪಾಸಿಟ್ ಇದೆ ಸ್ನೇಹಿತರೆ. ಒಂದು ಕ್ಯುಮುಲೇಟಿವ್ ಫಿಕ್ಸ್ಡ್ ಡೆಪಾಸಿಟು, ನಾನ್ ಕ್ಯುಮುಲೇಟಿವ್ ಫಿಕ್ಸ್ಡ್ ಡೆಪಾಸಿಟು ಒಂದು ಬಂದು ಇದು ಇಂಟ್ರೆಸ್ಟ್ ಬಂದು ಲಾಸ್ಟಲ್ಲಿ ಕೊಡ್ತಾರೆ ಸ್ನೇಹಿತರೆ. ಇದಕ್ಕೆ ನಾನ್ ಕ್ಯುಮುಲೇಟಿವ್ಗೆ ಬಂದು ನಮಗೆ ಇಂಟ್ರೆಸ್ಟು ತಿಂಗ್ಳಿಗೆ ಬೇಕಾ, ತಿಂಗ್ಳಿಗೆ ಬೇಕಾ, ವರ್ಷಕ್ಕೆ ಬೇಕಾ, 3 ತಿಂಗ್ಳಿಗೆ ಬೇಕಾ, 6 ತಿಂಗ್ಳಿಗೆ ಬೇಕಾ, ಆ ಥರ ಕೊಡ್ತಾರೆ. ನಾವು ಯಾವ ಥರ ಇದು ಮಾಡ್ತೀವೋ ಆ ಥರ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾವ ಥರ ನಮ್ಗೆ ಇಂಟ್ರೆಸ್ಟು ಬೇಕು ಅಂದರೆ ನಾವು ನಮಗೆ ಲಮ್ಸಮ್ ಅಮೌಂಟ್ ಮಾತ್ರ ನಾವು ಹಂಗೆ ಇರಬೇಕು, ನಮಗೆ ಇಂಟ್ರೆಸ್ಟ್ ನಾವು ಯೂಸ್ ಮಾಡ್ಕೊಬೇಕು ಅಂದರೆ ಈ ಥರನೂ ಬಳಸ್ಕೊಬೋದು. ಯಾವ ಥರ ಬೇಕಾದರೂ. ಇದು 1 ಲ್ಯಾಕ್ಗೆ ನಮಗೆ ಒಂದು 330, 350 rupees to 1000 ಸಿಗುತ್ತೆ ಮಂತ್ಲಿ ಅನಿಸುತ್ತೆ. ಒಂದು 3 ತಿಂಗ್ಳಿಗೆ 1000 ಸಿಗ್ಬೋದು ಇಂಟ್ರೆಸ್ಟು ಅನ್ಕೊತೀನಿ. ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ ಅಷ್ಟೇ. ಒಂದು 350ರಿಂದ 400 ಎಷ್ಟು ಸಿಗ್ಬೋದು 1 ಲಕ್ಷಕ್ಕೆ. ಆಮೇಲೆ ಇದಕ್ಕೆ ನಾವು 50 ಇಟ್ಟಾಗ ಯಾವಾಗ್ಲೂ ಟ್ಯಾಕ್ಸ್ ಕಟ್ಟಾಗ್ಬಿಡುತ್ತೆ ಸ್ನೇಹಿತರೆ. ಇಂಟ್ರೆಸ್ಟ್ ಬರೋದ್ರಿಂದ ಟ್ಯಾಕ್ಸ್ ಕಟ್ಟಾಗುತ್ತೆ. ಅದಕ್ಕೆ ನಾವು ಫಾರ್ಮ್ ಫಿಲ್ ಮಾಡಿ ಅವ್ರಿಗೆ ಕೊಡಬೇಕು. 15G 15H ಅಂತ ಫಾರ್ಮ್ ಬ್ಯಾಂಕಲ್ಲೇ ಕೊಡ್ತಾರೆ. ಆ ಫಾರ್ಮ್ನ ನಾವು ಫಿಲ್ ಮಾಡಿ ಅವ್ರಿಗೆ ಕೊಡಬೇಕು. ಮತ್ತು ಫಿಕ್ಸ್ಡ್ ಡೆಪಾಸಿಟ್ನ ನಾವು ಬ್ಯಾಂಕಲ್ಲೂ ಇದು ಫೋನಲ್ಲೂ ಫೋನ್ ಆ್ಯಪಲ್ಲೂ ಇದು ಬರುತ್ತೆ, ಅದ್ರಲ್ಲಿ ಬೇಕಾದರೂ ಫಿಲ್ ಮಾಡ್ಬೋದು. ಇದು ಫಿಲ್ ಮಾಡೋದ್ರಿಂದ ನಮ್ಗೆ ಯಾವುದೇ ಟ್ಯಾಕ್ಸ್ ಅಮೌಂಟು ಕಟ್ಟಾಗೋದಿಲ್ಲ. ಹಾಗಾಗಿ ಇದು ಕಂಪಲ್ಸರಿ ನಾವು ಫಿಲ್ ಮಾಡಲೇಬೇಕಾಗುತ್ತೆ. ಮತ್ತು ಈಗ RDಗೂ ಅಷ್ಟೇ ಸ್ನೇಹಿತರೆ, ಅದಕ್ಕೂ ಅಷ್ಟೇ ನಾವು ಈ ಫಾರ್ಮ್ ಬರುತ್ತೆ, ಆ ಫಾರ್ಮ್ನ ನಾವು ಫಿಲ್ ಮಾಡಿದ್ರೆ ನಮ್ಗೆ ಯಾವುದೇ ಟ್ಯಾಕ್ಸ್ ಯಾವುದೇ ಚಾರ್ಜಸ್ ಕಟ್ಟಾಗೋದಿಲ್ಲ. ನೆಕ್ಸ್ಟ್ ಮೂರನೇ ಗೋಲ್ಡ್ ಚಿಟ್ಟು ಒಂದು 5,000 ಹಾಕ್ಕೊಂಡ್ವಿ ಅಂದರೆ 5,000 ಇಂಟು 12 ತಿಂಗ್ಳಿಗೆ 60,000 ಕಟ್ತೀವಿ ಸ್ನೇಹಿತರೆ. ಒಂದು ವರ್ಷಕ್ಕೆ 60,000 ಕಟ್ತೀವಿ. ಇವಾಗ ಗ್ರಾಮ್ ರೇಟ್ ಬಂದು 7,500 ಇದೆ. 7,500 ಅದರಿಂದ ವರ್ಷಕ್ಕೆ 8 ಗ್ರಾಮು, 8ರಿಂದ 7 ಗ್ರಾಮ್, 7ರಿಂದ 8 ಗ್ರಾಮ್ ಆದರೂ ನಾವು ವರ್ಷಕ್ಕೆ ಸೇವ್ ಮಾಡ್ತೀವಿ ಅಂದ್ರೂ 5 ವರ್ಷಕ್ಕೆ 35 ಗ್ರಾಮ್ ನಾವು ಸೇವ್ ಮಾಡ್ತೀವಿ ಸ್ನೇಹಿತರೆ. ಪ್ರಾಫಿಟ್ ಬರೀ 1,000 ರೂಪಾಯಿ ಪ್ರಾಫಿಟ್ ಅಂದ್ರೂ ನಾವು 1,000 ಇಲ್ಲ. ಈಗಿರೋ ರೇಟು ನೋಡಿದ್ದೀರಾ, ಗೋಲ್ಡ್ ರೇಟ್ ಎಷ್ಟು ಬೇಗ ಜಾಸ್ತಿ ಆಗ್ತದೆ. ಒಂದು ಮಿನಿಮಮ್ 1,000 ಆದರೂ 35,000 ರೂಪಾಯಿ ಜಾಸ್ತಿ ಸಿಗುತ್ತೆ. 60,000 ಇಂಟು 5, 5 ವರ್ಷಕ್ಕೆ 3 ಲಕ್ಷ ರೂಪಾಯಿ ನಾವು ಕಟ್ಟಿರ್ತೀವಿ. 35,000, 3,35,000 ರೂಪಾಯಿ ಅಂದರೆ ಇನ್ನೂ 35,000 ಸೇರಿಸಿದ್ರು 3,60,000 ರೂಪಾಯಿ ನಮಗೆ ಸಿಗುತ್ತೆ ಸ್ನೇಹಿತರೆ. 3,60,000 ರೂಪಾಯಿ ನಮಗೆ ಗೋಲ್ಡಲ್ಲಿ ಸಿಗುತ್ತೆ. ಇದು ಕಡಿಮೆ ನಾನು ಹಾಕಿರೋದು, ಇನ್ನೂ ಜಾಸ್ತಿ ಸಿಗುತ್ತೆ. ಟೋಟಲ್ ಸೇವಿಂಗ್ಸ್ ಒಂದು ವರ್ಷಕ್ಕೆ ನಾವು ಎಷ್ಟು, 5 ವರ್ಷಕ್ಕೆ ಎಷ್ಟು ಮಾಡ್ತೀವಿ ಅಂದರೆ ನೋಡಿ, RD post ಆಫೀಸಲ್ಲಿ ಹಾಕಿರೋದಕ್ಕೆ 3,62,000 ರೂಪಾಯಿ, RD ಬ್ಯಾಂಕಲ್ಲಿ ಹಾಕಿರೋದಕ್ಕೆ 3,56,000 ರೂಪಾಯಿ, ಗೋಲ್ಡ್ 3,35,000 ರೂಪಾಯಿ. ನಾನು ಇಲ್ಲಿ ಹೇಳಿದ್ನಲ್ಲ, ಬರೀ 35, ಒಂದು ವರ್ಷಕ್ಕೆ 1,000 ಅಂದರು 5 ವರ್ಷಕ್ಕೆ ಲೆಕ್ಕ ಹಾಕ್ಕೊಂಡು ನಾನು 35 ಗ್ರಾಮ್ 35,000 ಅಷ್ಟೇ ಹಾಕಿದ್ದೀನಿ. ಇಲ್ಲಿ ಜಾಸ್ತಿ ನಾನು ಹಾಕಿಲ್ಲ. ಇದು 3,60,000 ರೂಪಾಯಿನೂ ಆಗ್ಬೋದು. ಇಲ್ಲಿ ತೋರಿಸಿದ್ದು 3,35,000 ಅಂತ ಹೇಳಿದ್ನಲ್ಲ, 35ರಿಂದ 60,000ನೂ ಆಗ್ಬೋದು. ನಾನು ಇಲ್ಲಿ ಬರೀ 3,35,000 ಹಾಕಿದ್ದೀನಿ. ಒಟ್ಟು 10,53,000 ರೂಪಾಯಿ ಆಗುತ್ತೆ. 10,53,000 ಅಂದರೆ ಅದೇ ಇಲ್ಲಿ ಗೋಲ್ಡಲ್ಲಿ ಇನ್ನೂ ಇನ್ಕ್ರೀಸ್ ಆದರೆ 11 ಲಕ್ಷದವರೆಗೂ ಹೋಗುತ್ತೆ. ಮತ್ತು ನಮ್ಮ ಹತ್ರ ಏನಾದರೂ FD 1 ಲಕ್ಷ ಇತ್ತು, ಅದನ್ನು ನಾವು ಇಟ್ಟಿದ್ವಿ ಅಂದರೆ 1,60,000 ರೂಪಾಯಿ ಆಗುತ್ತೆ. ಒಟ್ಟು 12,13,000 ರೂಪಾಯಿ ಆಗುತ್ತೆ ಇಲ್ಲಿ ಸ್ನೇಹಿತರೆ. 12,13,000 ಅಂದರೆ 11ರಿಂದ 13, 12 ಲಕ್ಷ ರೂಪಾಯಿವರೆಗೂ ನಾವು ಸೇವ್ ಮಾಡ್ಬೋದು. ಈ 1 ಲ್ಯಾಕ್ ರುಪಿ ನಮ್ಮ ಹತ್ರ ಎಕ್ಸ್ಟ್ರಾ ಇದ್ದಿದ್ದಕ್ಕೆ 12 ಲಕ್ಷ ಅಂತ ತೋರಿಸಿದ್ದು. ಅದು ಇಲ್ಲ ಅಂದರೂ 11 ಲಕ್ಷ ರೂಪಾಯಿ ನಾವು ಸೇವ್ ಮಾಡ್ಬೋದು ಸ್ನೇಹಿತರೆ. ಈ ಗೋಲ್ಡಲ್ಲಿ ಹೆಂಗೆ ಬೇಕಾದರೂ ಆಗುತ್ತಲ್ಲ, ಅದಕ್ಕೆ ನಾನು ಇಲ್ಲಿ ಕಡಿಮೆ ಹಾಕಿದ್ದೀನಿ. ಕಡಿಮೆ ಹಾಕಿರೋದ್ರಿಂದ ಇಲ್ಲಿ 10 ಚಿಲ್ಲರೆ ಬಂತು. ಈಗ ಗೋಲ್ಡಲ್ಲಿ ನಾನು ಕರೆಕ್ಟಾಗಿ ಹಾಕಿದ್ರೆ 11 ಲಕ್ಷ ಬರುತ್ತೆ ಸ್ನೇಹಿತರೆ. ಇದು ಇವತ್ತಿನ ಸೇವಿಂಗ್ಸು, money saving tips. ನಿಮ್ಗೆ ಈ ಟಿಪ್ಸ್ ಏನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನು ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ಹೆಲ್ಪ್ ಆಗುತ್ತೆ ಅಂದರೆ ಅವ್ರಿಗೂ ಶೇರ್ ಮಾಡಿ. Thanks for the watching ಸ್ನೇಹಿತರೆ.